Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕುಂಭಮೇಳದಲ್ಲಿ ಆದಂಥ ಘಟನಾವಳಿಗಳನ್ನು ನಾವು ನೋಡಿದ್ದೀವಿ. ಅದಾದ ಮೇಲೆ ನಿನ್ನೆ ಮೊನ್ನೆ ಏನಾಯಿತು ದೆಹಲಿನಲ್ಲಿ ಅದನ್ನೂ ಕೂಡ ನೋಡಿದ್ದೀವಿ. ಕಾಲ್ತುಳಿತ ಪ್ರಕರಣ, ಅದಕ್ಕೆ ಜೀವ ತೆತ್ತಂಥವ್ರು 8 ಜನ, 18 ಜನ ಸತ್ತರು, ಹಲವಾರು ಜನ ಗಾಯಗೊಂಡರು. ಇನ್ನೂ ಕೂಡ ಜನ ಎಚ್ಚೆತ್ಕೊಂಡಿಲ್ಲ. ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಮತ್ತೆ ನೂಕು ನುಗ್ಗಲು ಶುರುವಾಗಿದೆ. ಬರೀ ದೆಹಲಿ ಮಾತ್ರ ಅಲ್ಲ, ಸುತ್ತಮುತ್ತಲಿನ ನಿಲ್ದಾಣಗಳು ಕೂಡ ಫುಲ್ ರಶ್. ಪಶ್ಚಿಮ ಬಂಗಾಳದಲ್ಲೂ ಕೂಡ ಅದೇ ರೀತಿ ಘಟನೆಯಾಗಿದೆ. ಬಿಹಾರದ ಪಾಟ್ನಾದಲ್ಲಿ ಅದೇ ರೀತಿಯಾಗಿದೆ. ನೋಡಿ, ಈ ಪಾರ್ಟಿ ಜನ ದೆಹಲಿಯ ರೈಲ್ವೆ ನಿಲ್ದಾಣವನ್ನು ತೋರಿಸ್ತಾ ಇದೀವಿ ನಾವು.
Delhi Junction, Ghaziabad, CSB. This train is now ready for departure from platform
ವಿಪರೀತ ಪ್ರಮಾಣದಲ್ಲಿ ಜನ ಮತ್ತೆ ಈಗ ಕುಂಭಮೇಳಕ್ಕೆ ಹೋಗ್ತಾ ಇದ್ದಾರೆ. ನಾವೀಗ ತೋರಿಸ್ತಾ ಇರುವಂಥದ್ದು ವೆಸ್ಟ್ ಬೆಂಗಾಲ್ ಅಸನ್ಸೋಲ್ ರೈಲ್ವೆ ಸ್ಟೇಷನ್ನ ದೃಶ್ಯಾವಳಿಗಳು ನೋಡಿ. ಈ ಪಾರ್ಟಿ ಜನ, ಮಕ್ಕಳು ಮರಿ ಇದ್ದು ಬಿಟ್ಟರೆ ಗತಿ ಏನು? ಪ್ರಯಾಗ್ರಾಜಲ್ಲೂ ಅದೇ ಸ್ಥಿತಿ, ದೆಹಲಿನಲ್ಲೂ ಅದೇ ಸ್ಥಿತಿ, ಅಸನ್ಸೋಲಲ್ಲೂ ಕೂಡ ಅದೇ ಸ್ಥಿತಿ, ಪಟ್ನಾದಲ್ಲೂ ಕೂಡ ಅದೇ ಸ್ಥಿತಿ. ಎಲ್ಲಿ ನೋಡಿದ್ರಲ್ಲಿ ಜನ ಜನ ಜನ. ಸೊ ಈ ರೀತಿ ಇದ್ದುಬಿಟ್ರೆ ನೀವು ಯಾವ ವ್ಯವಸ್ಥೆ ಮಾಡ್ತೀರಿ? ನೀವು ಹೆಂಗೆ ವ್ಯವಸ್ಥೆ ಮಾಡ್ತೀರಿ? ಪ್ರಯಾಗ್ರಾಜ್ನ ರೈಲ್ವೆ ನಿಲ್ದಾಣ ತೋರಿಸ್ತಾ ಇದೀವಿ ನಾವು, ಜಂಕ್ಷನ್ನು. ಎಷ್ಟರ ಮಟ್ಟಿಗೆ ಜನ ಇದ್ದಾರೆ ನೋಡಿ. ಜನವೋ ಜನ ತುಂಬಿ ತುಳುಕ್ತಾ ಇದ್ದಾರೆ ಜನರು. ಮಕ್ಕಳು ಮರಿ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗ್ಬಿಟ್ರೆ, ನೀವು ವಯಸ್ಸಾದವ್ರನ್ನ ಕರ್ಕೊಂಡು ಹೋಗ್ಬಿಟ್ರೆ ಅಷ್ಟೇ ಕತೆ. ಆಮೇಲೆ ಯಾರು ಎಲ್ಲಿ ಬುಕ್ ಮಾಡಿರ್ತಾರೆ, ಏನು ಎತ್ತ, ಯಾರೋ ಬುಕ್ ಮಾಡಿರೋಂಥ ಜಾಗದಲ್ಲಿ ಇನ್ಯಾರೋ ಕೂತ್ಕೊಂಡಿರ್ತಾರೆ. ಏನಂದ್ರೂ ಅವ್ರು ಸೀಟ್ ಬಿಟ್ಕೊಡಲ್ಲ.